ಇವತ್ತು ನಾನು ಏನು ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನ ಇದ್ದೀವಿ ಇಷ್ಟಪಡ್ತಾಯಿದ್ದೀವಂದರೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಕೊಡ್ತಾರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರೆಯಲಿ ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವೂ ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ ಮತ್ತು ಪ ಅದಕ್ಕೆ ಸಂಜನೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡಿ ಅಂತ ಇವತ್ತು ಏನಪ್ಪ ವಿಚಾರ ಅಂದರೆ ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನು ಒಂದು ದೂರನ್ನ ಕೊಡ್ತೀವಿ ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ರೆ ಒಂದು ಪ್ಲಾನಿಂಗ್ ತೊಗೊಳ್ತಾನೆ ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೇ ಇವತ್ತು ಏಕೈಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯಿತಿ ವ್ಯಾಪ್ತಿಗೆ ದೂರನ ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಏನಾಗಿದೆ ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ ನೋಡಿಸ್ಕೊಡಿ ತೆರವುಗೊಳಿಸಿ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಂತ ನಾವು ದೂರನ ಕೊಡ್ತೀವಿ ಈ ಪಂಚಾಯಿತಿಗೆ ದೂರನ್ನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ ಆಮೇಲೆ ತದನಂತರ ನಾವೇನು ಮಾಡ್ತೀವಿ ಇದನ್ನು ತನಿಖೆಗೆ ಹಾಕ್ತೀವಿ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಈ ಸೋತನ ಮಾಡಿಕೊಡ್ತಾರೆ ಲೆವೆನ್ ಬಿ ಇ ಸುತ್ತಾನ ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ ಇದಕ್ಕೆ ಸಂಬಂಧಪಟ್ಟ ಇಒ ಆಗಿರ್ಬೋದು ಕೈ ಕಚೇರಿಗೆ ಹೋಗಿ ದೂರನ ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟಿಗೆ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಟೌ ಇದು ಟೌನ್ ಪ್ಲಾನಿಂಗ್ ಹೋಗ್ಬಿಟ್ಟು ಪ್ಲಾನಿಂಗ್ ತೊಗೊಳ್ಬೇಕಾಯಿತು ರಕ್ಷಾ ಅನುಮೋದನೆಯನ್ನು ಪಡ ತೊಗೊಳ್ಬೇಕಾಗಿತ್ತು ಆದರೆ ಯಾವುದೇ ರೀತಿ ರಕ್ಷಾ ಅನುಮೋದನ ಪಡೆಯೋದನ್ನೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ ವಸತಿ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾರೆ ಅದಕ್ಕೆ ಎಲ್ಲರಿಗೂ ಕೂಡ ಜ್ಞಾನಿ ತಗೋದೇ ಇವರು ಏಕಾಏಕಿ ಲೆವೆನ್ ಬಿ ಉಂಡೆನ ಖಾತೆ ಥರ ಕೊಡ್ತಾರೆ ಕೊಟ್ಟರೆ ಅಂತ ಹತ್ರ ಇವ್ರು ಲೆವೆನ್ ಬಿ ಆದಮೇಲೆ ಇವರು ಯಾಕೆ ನೋಟಿಸ್ ನೋಡಿಸ್ಕೊಡಲ್ಲ ಕಟ್ಟಡವನ್ನು ಯಾಕೆ ತೆರವು ಕೊಡಿಸಲ್ಲ ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದ್ದಾರೆ ಈಗ ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅವರ ಸುರಕ್ಷತೆ ಕ್ರಮಗಳೇನಿದೆ ಅಗ್ನಿಶಾಮಕ ದಳದಿಂದ ಎನ್ ಓ ಸಿ ತೊಗೊಂಡಿದ್ದಾರೆ ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನು ಪರ್ಮಿಷನ್ ತೊಗೊಂಡಿದಾರೆ ಇಲ್ಲ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡಿದ್ದಾರೆ ಯಾವ್ದರಿಂದ ಅಪ್ರೂವಲ್ ತೊಗೊಂಡಿದ್ದಾರೆ ಏನಾನು ಕೇಳಿದರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ ಸಂಬಂಧಪಟ್ಟ ಈ ಅವರು ಕೂಡ ಖುದ್ದೆಗೆ ಹೇಳ್ತಾರೆ ನೀವು ಲೆವೆನ್ ಬಿ ಖಾತೆಯನ್ನು ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾಯಿದೆ ಕೂಡಲೇ ಇದನ್ನು ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟಿಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿದ ಅಲ್ಲೂ ಕೂಡ ಖುದ್ದೆಗೆ ಹೇಳ್ತಾರೆ ಅದಾದ ನಂತರ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೂ ವಿಚಾರ ಅಂದರೆ ನೀವು ಅಧಿಕಾರಿಗಳಾಗಿದ್ದೀರಿ ಸಾರ್ವಜನಿಕ ಬಂದಂಥ ದೂರುಗಳನ್ನು ನೀವು ಪ್ರಶ್ನೆ ಮಾಡ್ತೀವಿ ಅದ್ರ ಬಂದಾದ ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ ಅಕ್ರಮ ಕಟ್ಟಿ ಒಂದು ಬ್ಯಾನರ್ ಹಾಕೋದಾಗಲಿ ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು ಅದನ್ನು ಕಡಿತಗೊಳಿಸಬೇಕಾಗಿತ್ತಲ್ಲ ಇಲ್ಲ ಆ ಕಾಯ್ದೆಯನ್ನು ರದ್ದುಗೊಳ್ಸ್ಬೇಕಾಗಿತ್ತಲ್ಲ ನೀವು ಯಾಕೆ ಮಾಡ್ತಾ ಇಲ್ಲ ಮತ್ತು ನೀವು ಕೇಳದೆಲ್ಲ ಉತ್ತರ ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು ನಾನು ತಹಸೀದಾರ್ಗೆ ಹೇಳ್ತೀವಿ ಉಪ ಡೆಪ್ಯು ತಹಸೀಲ್ಗೆ ಹೇಳ್ತೀವಿ ಇವಾಗಿ ಹೇಳ್ತೀನಿ ಸಿ ಇವಾಗ್ ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ಮತ್ತು ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರಾಗಿತ್ಕೊಂಡು ಸೊ ಇದೇ ಚೆನ್ನಾಗಿ ಗ್ರಾಮ ಪಂಚಾಯತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರುಗಳನ್ನು ಬರ್ತವೆ ಯಾವುದೋ ಪುಟ್ಟಯನ ಹಳ್ಳಿ ಗ್ರಾಮ ಪಂಚಾಯ ಸ ಪುಟ್ಟೈನ ಹಳಿಯ ಪುಟ್ಟೈನ್ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನು ಮಾಡಿರ್ತಾರೆ ಅದಕ್ಕೆ ಸೀಸೆ ನೈಂಟಿ ಫೋರ್ ಸೀಸೆನ ಕೊಟ್ಟಿರ್ತಾರೆ ಅಲ್ಲಿ ಏಕಾಕಿ ಮನೆಯನ್ನು ಕಟ್ಟಿರ್ತಾರೆ ಒಂದು ಮರವನ್ನು ಬೇರು ಆಲು ಮರ ಬೇರನ್ನ ಕಡಿದು ಅದ್ರ ಬಗ್ಗೆ ದೂರನ ಕೊಡ್ತೀವಿ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಯಾವುದೋ ಒಂದು ಇಂಡಸ್ಟ್ರಿಯಲ್ಲಿ ಸಂಬಂಧಪಟ್ಟಿಗೆ ನಮ್ಮ ಏನು ನಮ್ಮ ಕೇಸರ್ ಬರ್ ಸಿಬ್ಬಂದಿಗಳು ಮಾಡ್ತಾರೆ ಒಂದು ಈ ಗ್ರಾಮ ಪಂಚಾಯತಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕ್ರಮ ಅಂತ ದೂರನ ಕೊಡ್ತಾರೆ ಅದನ್ನು ಕೂಡ ಹೋಗ್ತಾರೆ ನಾವು ಏನೋ ಕೊಟ್ಟಿಲ್ಲ ನಮಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರ ಕೊಡ್ತಾರೆ ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿ ನಾವು ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲೀಶ ಮಾಡೋಣ ಕರೆಸಿ ಅದನ್ನು ಫ್ಯಾಕ್ಟ್ರಿನ ಸೀಸ್ ಮಾಡ್ತೀವಿ ಅಂದರೆ ಇವ್ರಿಗೆ ನಾವು ದೂರ ಕೊಡೋದು ಯಾವುದಕ್ಕೋಸ್ಕರ ನಾವು ದೂರನ್ನ ಕೊಡಬೇಕಾಗ್ತವೆ ಈ ಪಂಚಾಯತಿಗೆ ಸಂಬಂಧಪಟ್ಟ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಒನಗಟ್ಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಳ ಜಮೀನಿದೆ ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾರೆ ಯಾರಿಗೆ ಕಾದುಗಳನ್ನ ಮಾಡ್ಕೊಡ್ತಾ ನಾವು ಅದನ್ನ ಪ್ರಶ್ನೆ ಮಾಡಬೇಕಾಗಿದೆ ಇಲ್ಲಿ ದುಡ್ಡಿರೋರಿಗೆ ರಾಜಕೀಯವಾಗಿ ಬಲವಾಗಿರೋರಿಗೆ ಮತ್ತು ಯಾರು ಆರ್ಥಿಕತೆ ಸೈಟ್ಗಳು ಕೂಡ ಹಣದ ವಿಲೇವಾರಿಯನ್ನು ಮಾಡ್ತಾ ಇದ್ದಾರೆ ಅದನ್ನ ನಾವು ಅರ್ಥ ಮಾಡ್ಕೊಡ್ಬೇಕು ಇಲ್ಲಿ ನಾವೆಲ್ಲ ರಾಜ್ಯನ ಆಳ್ವಿಕೆಯಲ್ಲಿ ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿ ಇದೀವ ನಾವೆಲ್ಲರೂ ಕೂಡ ಯಾರನ್ನ ಕೇಳಕ್ಕೆ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡೋಲ್ಲ ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವೋ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲ ಮಾತಾಡಿಸ್ತಾರೆ ಸರಿಯಾಗಿ ರೆಸ್ಪಾನ್ಸನ್ನು ಕೊಡೋಲ್ಲ ಒಂದು ಸರಿಯಾದ ಒಂದು ಹಿಂಬರವನ್ನು ಕೊಡಲ್ಲ ಅಂದರೆ ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪ್ರ ಪಂಚಾಯತಿಗೆ ಸಂಬಂಧಪಟ್ಟಾಗ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನೋ ಗೋಷ್ಠಿಯನ್ನು ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರೆ ಕೂಡ ಈ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಾಗ ನಮ್ಮಲ್ಲ ಏನೆಲ್ಲ ದೂರುಗಳಿದ್ದಾವೆ ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನು ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದರೆ ಅಂಥವನ್ನ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಕ ಒಂದು ಬೃಹತ್ ಹೋರಾಟದ ಕನೆಯನ್ನು ಕೊಡ್ತಾನೆ ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡರೆ ನಾವು ನೀವು ಸರಿಯಾಗಿರ್ತೀವಿ ಇಲ್ಲಾದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಟ್ಕೊಳ್ತೀವಿ ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿನ ಕೇಳಿದ್ದು ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ದರು ಡಿ ಸಿ ಅವ್ರಿಗೆ ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು ಕೆಲವೊಂದು ಕಾರಣ ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇಲ್ಲದ ಪಕ್ಷದಲ್ಲಿ ಇದನ್ನು ಕೂಡಲೇ ಈ ಯಾವ ಕಾ ದೀ ಖಾತೆಗಳನ್ನು ಮಾಡಿದ್ದಾರೆ ನಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ ಏನೆಲ್ಲ ಅಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಪಂಚಾಯತಿ ಅವಳಿಗೆ ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡ್ತೀವಿ ಯಾಕಂದರೆ ನಾವು ಹೋರಾಟಗಾರರು ಹೋರಾಟವನ್ನು ಮಾಡುವುದು ಚೆನ್ನಾಗಿ ಕಟ್ತಿದ್ವಿ ಹಾಗಾಗಿ ಕೂಡಲೇ ಇದನ್ನ ತಪ್ಪುಗಳನ್ನ ತಿದ್ಕೊಂಡು ಕೂಡಲೇ ಇಮ್ಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನು ದೂರಗಳನ್ನು ಕೊಟ್ಟಿದ್ದೀವಿ ಸರಿಯಾಗಿ ಕಾನೂನು ರೀತಿ ಕ್ರಮಗಳನ್ನು ಜರುಗಿಸಬೇಕು ಕೂಡಲೇ ಈ ಪೀಡಿಯವರನ್ನು ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ನಾವು ಹೇಳ್ತಾ ಇದ್ವಿ ಮುಖಾಂತರವಾಗಿ ಹಾಗೆ ಇವತ್ತು ನಾವು ಏನು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ ಒನೆ ನಡಿ ಸರ್ವೆ ನಮ್ಮ ಹನ್ನೆರಡು ಹದಿಮೂರು ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನು ಬಂದಿದ್ದಾರೆ ಬೇಕು ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಕೇಳಿ ಇಲ್ಲಿ ಹನ್ನೊಂದು ಹನ್ನೆರಡು ಸರ್ವೆ ನಂಬರಲ್ಲಿ ಹಣದ ಬಲ ರಾಜಕೀಯ ಬಲ ಸರ್ವೆ ನಂಬರಲ್ಲಿ ಜಾಗವನ್ನು ಮಾರಿ ಹಣಕ್ಕೋಸ್ಕರ ಜಾಗ ಮಾರೋ ಬಡವ್ರಿಗೋಸ್ಕರ ಬಿಟ್ಟಿರೋಂಥ ಜಾಗನ ಗೋಮಳನ ಹಣಕ್ಕೋಸ್ಕರ ಮಾರಿದ್ದಾರೆ ಬಡವ್ರಿಗೆ ಜಾಗನೇ ಇಲ್ಲ ಬಡವರ ವಸ್ತುನ ಅಣ್ಣಗೋಸ್ಕರ ಮಾರ್ಕೊತಿದ್ದಾರೆ ನಾವೆಲ್ಲಿ ಬದುಕಬೇಕು ಈ ಗ್ರಾಮ ಪಂಚಾಯತಿಗೆ ಬಂದರೆ ಬೇ ಬೇಜವಾಬ್ದಾರಿ ಉತ್ತರ ಏನು ಮಾಡ್ಕೊತೀರಾ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ ಪಿ ಯು ಪಿ ಡಿ ಯು ಏನು ಯಾರನ್ನು ಕೇಳಬೇಕು ನಾವು ಯಾರನ್ನ ದಂಡಿಸ್ಬೇಕು ನಮ್ಮ ಗ್ರಾಮ ಪಂಚಾಯತಿಲ್ಲೇ ನಮಗೆ ಕೊಟ್ಟಂಥ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಗೆ ಸಾಮಾನ್ಯ ಜನಕ್ಕೆ ಹೆಂಗೆ ಕೊಡ್ತೀರ ಮಾಹಿತಿನ ಹೆಂಗೆ ಸ್ಪಂದಿಸ್ತಾರೆ ಯಾವುದೇ ಗ್ರಾಮ ಪಂಚಾಯತಿಲಿ ಆಗಲಿ ನಾವು ಕೊಟ್ಟಂಥ ದೂರುಗಳನ್ನೇ ದುರ್ಗಳಿಗೆ ಸರಿಯಾಗೆ ಸ್ಪಷ್ಟನೆ ಕೊಡಲ್ಲ ಯಾವ ಅಧಿಕಾರಿಗಳು ಅಷ್ಟೇ ಯಾವ ಅಧಿಕಾರಿಗಳು ಕೈ ಇಲ್ದೇ ಏನೂ ಮಾಡೋಕ್ಕಾಗಲ್ಲ ಇವರೆಲ್ಲ ಒಂದಾಗೆ ಹಣದ ಬಲ ಜನದ ಬಲ ರಾಜಕೀಯ ಬಲ ಎಲ್ಲದು ಸೇರೇನೆ ಇವರು ಮಾಡೋದು ಸಾರ್ವಜನಿಕ ಹೋರಾಟಗಾರರು ಬಂದರೆ ಸರಿಯಾಗಿ ಮಾಹಿತಿ ಕೊಡಲ್ಲ ದಯವಿಟ್ಟು ಚನ್ನನಹಳ್ಳಿ ಗ್ರಾಮ ಪಂಚಾಯತಿ ಒಂದನಟಿ ಗ್ರಾಮ ಪಂಚಾಯತಿ ಒನ್ ನಟಿ ಇದರಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರವುಗೊಳಿಸಬೇಕು ಖಂಡಿತ ನಮಗೆ ಬಡವರಿಗೆ ಸಿಕ್ಕಂತ ವಸ್ತು ಸಿಗ್ಬೇಕು ಅಲ್ಲಿ ಪ್ರೇಮ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರು ಅಂಬೇಡ್ಕರ್ ಅಂಬೇಡ್ಕರ್ ಸ್ವಾಮಿ